ಒಬ್ಬ ವ್ಯಕ್ತಿಯ ಆಯಸ್ಸು ಮುಗಿದು ಸತ್ತರೆ ಹನ್ನೊಂದರಿಂದ ಹದಿನಾಲ್ಕನೇ ದಿನದವರೆಗೂ ಈ ಅವಕಾಶವಿದೆ. ನಾವು ಆ ಜೀವವನ್ನು ಸ್ಪರ್ಶಿಸಬಹುದು. ಜೀವಕ್ಕೆ ಈ ರೀತಿ ನರಳಾಟ ಬಹಳ ಹೆಚ್ಚಾಯಿತು ಅಂದ್ರೆ ನಾವು ಅವರು ನರಕದಲ್ಲಿದ್ದಾರೆ ಅಂತ ಹೇಳ್ತೀವಿ. ಹಾಗಿಲ್ಲದೆ ಆ ಜೀವದೊಳಗೆ ಸ್ವಲ್ಪ ಸಿಹಿಯನ್ನ ಸೇರಿಸಿದ್ರಿ ಅಂದ್ರೆ ಬಹಳ ಸಿಹಿಯಾಗ್ಬಿಡುತ್ತೆ. ಆಗ ನಾವು ಅವರು ಸ್ವರ್ಗದಲ್ಲಿದ್ದಾರೆ ಅಂತ ಹೇಳ್ತೀವಿ. ಒಬ್ಬ ವ್ಯಕ್ತಿ ಸತ್ತರೆ ನೀವು ನಿಮ್ಮ ಅನುಭವದಲ್ಲಿ ಅವರೆಲ್ಲ ಹೋಗ್ಬಿಟ್ರು ಅಂದ್ಕೊಳ್ತೀರಿ. ಹಾಗೇನಿಲ್ಲ, ಅವರ ಅನುಭವದಲ್ಲಿ ಶರೀರ ಮರೆಯಾಗಿದೆ. ಸ್ಮಶಾನ ಯಾಕೆ ಅಂದ್ರೆ ಅಗತ್ಯವಿಲ್ವಾ? ಬೇಕು. ಒಂದಲ್ಲ ಒಂದಿನ ಎಲ್ಲರೂ ಬಳಸ್ತೀವಿ ತಾನೆ. ಮನೆಯಲ್ಲಿ ನಮ್ಮ ಪ್ರೀತಿಪಾತ್ರರು ಯಾರೋ ಸತ್ತರು ಅಂದ್ರೆ ಅದುವೇ ನೋವಿನ ಸಂಗತಿ. ಆ ಸಮಯದಲ್ಲಿ ಅಲ್ಲಿಗೆ ಹೋದರೆ ಅಲ್ಲಿ ಹತ್ತು ಜನ ಇದ್ದಾರೆ ನಮ್ಮ ಜೀವ ತೆಗೆಯೋಕೆ. ಇರ್ತಾರೋ ಇಲ್ವೋ? ಕೂತ್ರೆ ನಿಂತ್ರೆ ದುಡ್ಡು ಕೇಳ್ತಾರೆ, ಏಮಾರಿಸ್ತಾರೆ, ಅಸಹ್ಯವಾಗಿ ನಡ್ಕೊಳ್ತಾರೆ. ಆ ಸಮಯದಲ್ಲಿ ಎಲ್ಲಿಲ್ಲದ ಅಸಹ್ಯ ಮಾಡಿಬಿಡ್ತಾರೆ. ಈಗಾಗಲೇ ನಮ್ಮ ಪ್ರೀತಿಪಾತ್ರರು ನಮ್ಮನ್ನ ಅಗಲಿ ಹೋಗಿದ್ದಾರೆ ಅನ್ನೋ ನೋವಿದೆ. ಅದೇ ಸಮಯಕ್ಕೆ ಅವರು ಎಲ್ಲ ರೀತಿಯಲ್ಲೂ ನಮ್ಮನ್ನ ಚುಚ್ಚುತ್ತಾರೆ. ಹೌದಾ ಇಲ್ವಾ? ಅನುಭವಿಸಿದ್ದೀರಾ? ಈಗ ಅದನ್ನು ಬದಲಾಯಿಸಬೇಕು. ಇನ್ನೊಂದು, ಒಬ್ಬ ವ್ಯಕ್ತಿ ಸತ್ರು ಅಂದ್ರೆ ನಿಮ್ಮ ಅನುಭವದಲ್ಲಿ ಅವರು ಎಲ್ಲೋ ಹೋಗ್ಬಿಟ್ರು ಅಂದ್ಕೊಳ್ತೀರಿ. ಹಾಗೇನಿಲ್ಲ, ಅವರ ಅನುಭವದಲ್ಲಿ ಶರೀರ ಮರೆಯಾಗಿದೆ, ದೇಹ ಕಳಚಿ ಬಿದ್ದಿದೆ. ಹೇಗೆ ನಿಮ್ಮ ಬಟ್ಟೆ ಕಳಚುತ್ತೋ, ಕಳಚಿದ್ರೆ ಇಲ್ಲಿ ಬರ್ತೀರಾ? ಅಲ್ಲೆಲ್ಲೋ ಹಿಂದೆ ಅವತ್ಕೊಳ್ತೀರಿ, ಯಾರಿಗೂ ಗೊತ್ತಾಗದ ಹಾಗೆ. ಹಾಗೆ ತಾನೆ? ಇನ್ ದೇಹನೇ ಕಳಚ್ಕೊಂಡ್ರೆ ಇನ್ನೂ ಎಷ್ಟು ಕಷ್ಟ ಆಗುತ್ತೆ. ಬಟ್ಟೆ ಕಳಚಿದ್ರೇನೆ ಎಲ್ಲರ ಮುಂದೆ ಬರೋಕ್ಕಾಗಲ್ಲ. ದೇಹವೇ ಕಳಚಿದ ಮೇಲೆ ಪಾಪ ಅವರು ಹೇಗೆ ಬರ್ತಾರೆ ನಿಮ್ಮ ಮುಂದೆ? ಕಣ್ಣಿಗೆ ಕಾಣಿಸದ ರೀತಿ ಆಗ್ಬಿಡ್ತಾರೆ. ಆದರೆ ದೇಹ ಹೋಯ್ತು, ಅವರಲ್ಲಿದ್ದಾರೆ. ದೇಹದ ಜೊತೆ ನಿರ್ಣಯಿಸೋ ಮನಸ್ಸು ಹೋಗ್ಬಿಡ್ತು. ನಿರ್ಣಯಿಸೋ ಮನಸ್ಸು ಯಾವಾಗ ಹೋಗ್ಬಿಡ್ತೋ ಆಗ ಯಾವುದನ್ನೂ ನಿರ್ಣಯಿಸೋಕ್ಕಾಗಲ್ಲ. ಮನಸ್ಸಲ್ಲಿ ಏನಾದರೂ ಬಂದ್ರೆ ಅದನ್ನ ನಿರ್ಣಯಿಸೋಕ್ಕಾಗಲ್ಲ. ಈಗ ನಿಮಗೆ ಎಲ್ಲೋ ಬಹಳ ಸಂತೋಷವಾಯಿತು, ಎಲ್ಲೋ ಹೋದರೆ ಹತ್ತು ಜನರ ಜೊತೆ ಬೆರೆತ್ರಿ, ಎಲ್ಲ ಚೆನ್ನಾಗಿದೆ, ಸಂತೋಷದಿಂದಿದ್ದೀರಿ. ಹಾಗಿದ್ರೂ ಸಹ ಸಮಯ ಮುಗಿದ ಮೇಲೆ ಸಾಕು, ಮುಂದಿನದೇನ್ ಮಾಡಬೇಕು ಅಂತ ನಿರ್ಧರಿಸ್ತೀರಾ ತಾನೆ? ಕೆಲವರಿಗೆ ನಿರ್ಧರಿಸೋಕ್ಕಾಗಲ್ಲ, ಅವ್ರು ಅಲ್ಲೇ ಇದ್ದುಬಿಡ್ತಾರೆ. ಪಾರ್ಟಿಗೆ ಹೋಗ್ತಾರೆ, ಆಚೆ ಬರಲ್ಲ, ಅಲ್ಲೇ ಇದ್ದುಬಿಡ್ತಾರೆ. ಯಾಕೆಂದ್ರೆ ನಿರ್ಧರಿಸೋಕೆ ಆಗ್ತಿಲ್ಲ ಅವರಿಗೆ. ಇಲ್ಲ ಯಾವುದೋ ದುಃಖ ಅಥವಾ ಕಷ್ಟ ಎದುರಾಯ್ತು, ನೋವಾಯ್ತು ಅಂದ್ರೆ ಸ್ವಲ್ಪ ಸಮಯದ ನಂತರ ಸಾಕು ಅಂತ ಅಂದ್ಕೊಂಡು ಅದರಿಂದ ಹೊರಕ್ಕೆ ಬರ್ತೀವಿ. ಕೆಲವು ಜನರಿಗೆ ಹೊರಕ್ಕೆ ಬರಕ್ಕಾಗಲ್ಲ, ಹಾಗೆ ಡಿಪ್ರೆಷನ್ಗೆ ಎಳೆದು ಬಿಡ್ತಾರೆ.
ನಿರ್ಣಯಿಸೋ ಮನಸ್ಸು ನಿಂತು ಹೋಗಿದೆ, ಅದಕ್ಕೆ ಅಲ್ಲೇ ಇರ್ತಾರೆ. ಯಾವಾಗ ಮನುಷ್ಯರು ಸಾಯ್ತಾರೋ ಆಗ ನಿರ್ಣಯಿಸೋ ಮನಸ್ಸು ನಿಂತು ಹೋಗ್ಬಿಡುತ್ತೆ, ಅದಿಲ್ಲವೇ ಇಲ್ಲ. ಈಗ ಅವರೊಳಗೆ ಒಂದು ತೊಟ್ಟು ನರಳಾಟ ಅನ್ನೋದನ್ನು ಹಾಕಿದ್ವಿ ಅಂದರೆ ಆ ನರಳಾಟ ಬಹಳ ಪಟ್ಟು ಹೆಚ್ಚಾಗ್ಬಿಡುತ್ತೆ. ಯಾಕೆಂದರೆ ಅವರಿಗೆ ನಿರ್ಧರಿಸೋಕೆ ಆಗ್ತಿಲ್ಲ, ನಿರ್ಧರಿಸೋ ಮನಸ್ಸೇ ಇಲ್ಲ ಅವರಿಗೆ. ಜೀವಕ್ಕೆ ಈ ರೀತಿ ನರಳಾಟ ಬಹಳ ಹೆಚ್ಚಾಯ್ತು ಅಂದರೆ ನಾವು ಅವರನ್ನ ನರಕದಲ್ಲಿದ್ದಾರೆ ಅಂತೀವಿ. ಹಾಗಿಲ್ಲದೆ ಆ ಜೀವದೊಳಗೆ ಸ್ವಲ್ಪ ಸಿಹಿಯನ್ನ ಸೇರಿಸಿದ್ರೆ ಅವರಲ್ಲಿ ನಿರ್ಣಯಿಸೋ ಮನಸ್ಸು ಇಲ್ಲದಿರೋದ್ರಿಂದ ಅದು ಹಲವು ಪಟ್ಟು ಹೆಚ್ಚಾಗಿ ಬಹಳ ಸಿಹಿಯಾಗ್ಬಿಡುತ್ತೆ. ಆಗ ನಾವು ಅವರು ಸ್ವರ್ಗದಲ್ಲಿದ್ದಾರೆ ಅಂತೀವಿ. ಸ್ವರ್ಗಕ್ಕೆ ಈ ದಾರಿ, ನರಕಕ್ಕೆ ಆ ದಾರಿ ಅಂತೇನೂ ಇಲ್ಲ. ಎರಡೂ ನಿಮ್ಮೊಳಗೆ ನಡೀಬಹುದು. ಈಗಾಗಲೇ ನಡೆದಿದೆ ಅಲ್ವಾ ನಿಮ್ಮೊಳಗೆ? ಎರಡೂ ನಡೀತಿದ್ಯಾ? ಏನಮ್ಮ, ನರಕವನ್ನು ಚೆನ್ನಾಗಿ ನಡೆಸ್ತಿದ್ದೀರಾ?
Huh?
ಇಲ್ಲ, ನಿಮಗ ಅವ್ರಿಗ? ನಿಮಗ್ ನೀವೇ ಮಾಡ್ಕೊಳ್ತಿದ್ದೀರಾ ಅಥವಾ ಅವ್ರಿಗೆ ಮಾಡ್ತಿದ್ದೀರಾ ಅಂತ ಕೇಳಿದೆ. ಸರಿ, ಈಗ ಈ ಸ್ವರ್ಗ ನರಕ ಅನ್ನೋದು ಅಲ್ಲೆಲ್ಲೋ ಇದೆ ಅಂತ ಅಲ್ಲ. ನಮ್ಮ ಅನುಭವ ಬಹಳ ಸಿಹಿಯಾಗಿದ್ರೆ ಆಗ ಸ್ವರ್ಗದ ಥರ ಅನ್ಸುತ್ತೆ. ಕಹಿ ಹೆಚ್ಚಾದರೆ ನರಕದ ರೀತಿ ಅನಿಸುತ್ತೆ. ಈ ದೇಹವಿಲ್ಲದ ಮನುಷ್ಯರಿಗೆ ನಿರ್ಧರಿಸೋ ಮನಸ್ಸಿಲ್ಲದಿರೋದ್ರಿಂದ ಸುಮ್ಮನೆ ಒಂದು ತೊಟ್ಟು ಅವರಿಗೆ ಹೀಗೆ ಮುಟ್ಟಿಸಿದ್ರೆ, ಸಿಹಿಯನ್ನು ಮುಟ್ಟಿಸಿದ್ರೆ ಸ್ವರ್ಗಕ್ಕೆ ಹೋಗ್ತಾರೆ, ಕಹಿಯನ್ನು ಮುಟ್ಟಿಸಿದ್ರೆ ಅವರು ನರಕಕ್ಕೆ ಹೋಗ್ತಾರೆ. ಒಬ್ಬ ವ್ಯಕ್ತಿ ವಯಸ್ಸು ಮುಗಿದು ಸತ್ರೆ ಹನ್ನೊಂದರಿಂದ ಹದಿನಾಲ್ಕನೇ ದಿನದವರೆಗೂ ಈ ಅವಕಾಶವಿದೆ, ನಾವು ಆ ಜೀವವನ್ನು ಸ್ಪರ್ಶಿಸಬಹುದು. ಅವರು ಸ್ವಲ್ಪ ಚಿಕ್ಕ ವಯಸ್ಸಿನವರಾದರೆ, ವಯಸ್ಸಾಗದೆ ಯಾವುದೋ ಕಾರಣಕ್ಕೆ ಜೀವ ಹೋಗಿ ಸತ್ರು ಅಂದರೆ, ಆ ರೀತಿ ಸತ್ರೆ ಒಂದು ನಲವತ್ತೆಂಟು ದಿನಗಳ ಕಾಲ ಸಮಯವಿರುತ್ತೆ, ಅದರೊಳಗೆ ನಾವು ಜೀವವನ್ನು ಸ್ಪರ್ಶಿಸಬಹುದು. ಮೂವತ್ತು ವಯಸ್ಸಿಗೂ ಕೆಳಗಿದ್ದು ಬಹಳ ಜೀವಂತಿಕೆಯಿಂದಿದ್ದು ಹಾಗೆ ಯಾವುದೋ ಕಾರಣಕ್ಕೆ ಸತ್ರು ಅಂದರೆ ತೊಂಬತ್ತು ದಿನಗಳವರೆಗೆ ಸಮಯ ಇರುತ್ತೆ. ಇದು ಬಹಳ ಮುಖ್ಯವಾದ ಹೆಜ್ಜೆ ನಮ್ಮ ಜೀವನದಲ್ಲಿ.